ನಮಸ್ಕಾರ. ಚುನಾವಣಾ ಚಾಣಕ್ಯ ಅಂತಲೇ ಕರೆಸಿಕೊಂಡಿದ್ದಂಥ ಪ್ರಶಾಂತ್ ಕಿಶೋರ್ ಮಾತಾಡ್ತಾರಂತಾದರೆ ಅದನ್ನು ಕೇಳಿಸ್ಕೊಳ್ಳಿಕ್ಕೆ ಯುವಕರ ಪಡೆನೇ ಇತ್ತು. ರಾಜಕೀಯದಲ್ಲಿ ಆಸಕ್ತಿ ಇದ್ದವರಿಗೆ ಅವರ ಮಾತುಗಳಲ್ಲಿದ್ದಂಥ ತೂಕದ ಬಗ್ಗೆ ಅರಿವಿತ್ತು. ಇದೇ ಪ್ರಶಾಂತ್ ಕಿಶೋರ್ ಬಿಹಾರ ಚುನಾವಣೆಯ ಮೊದಲು JDU ಅಂದರೆ ನಿತೀಶ್ ಕುಮಾರ್ ಅವರ ಪಕ್ಷ 25ಕ್ಕಿಂತ ಹೆಚ್ಚು ಸ್ಥಾನ ಗೆದ್ರೆ ತಾನು ರಾಜಕೀಯ ನಿವೃತ್ತಿ ಆಗ್ತೇನಂತ ಹೇಳಿದರು. ಬಹುಶಃ ಅವರು 2-3 ವರ್ಷಗಳಲ್ಲಿ ಏನು ತಮ್ಮ ಜನಸ್ವರಾಜ್ ಪಕ್ಷದ ಮೂಲಕ ಮಾಡಿದಂಥ ಒಂದು ಅಭಿಯಾನ ಇದೆ, ಪಾದಯಾತ್ರೆ ಇದೆ, 3000 ಕಿಲೋಮೀಟರ್ ನಡೆದುಕೊಂಡದಿದೆ. ಇದೆಲ್ಲವನ್ನು ನೋಡುವಾಗ ಇವರು ಹೇಳಿದ್ದು ನಿಜ ಆಗಬಹುದು, ಮಹಾಗಠಬಂಧನ್ ಅಥವಾ ಇವರ ಪಕ್ಷ ಅಧಿಕಾರಕ್ಕೆ ಬರಬಹುದು ಎನ್ನುವಂಥ ಒಂದು ನಿರೀಕ್ಷೆ ಜನರಲ್ಲಿ ಇತ್ತು. ಆದರೆ ಈಗ ಮತದಾನದ ನಂತರ, ಫಲಿತಾಂಶ ಬಂದ ನಂತರ ಈಗಿನ ಪರಿಸ್ಥಿತಿ ನೋಡುವಾಗ 25ಕ್ಕಿಂತ ಜಾಸ್ತಿ JDU ಏನು ಗಳಿಸುವುದಿಲ್ಲ ಅಂತ ಇವರು ಹೇಳಿದ್ರು, ಅದು 85ಕ್ಕೆ ಬಂದು ಮುಟ್ಟಿದೆ. ಹಾಗಾದ್ರೆ ಪ್ರಶಾಂತ್ ಕಿಶೋರ್ ಎಲ್ಲಿ ಎಡವಿದ್ರು ಅಂತ ನೋಡಬೇಕಾಗತ್ತೆ. 2014ರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯನ್ನು ಅಧಿಕಾರಕ್ಕೆ ತಂದಂಥ ಖ್ಯಾತಿಯ ಹಿಂದಿರುವಂಥ ಒಂದು ಮಾಸ್ಟರ್ ಬ್ರೇನ್ಗಳಲ್ಲಿ ಇವರು ಕೂಡ ಒಬ್ರು. ಹಾಗೆ 2015ರಲ್ಲಿ ನಿತೀಶ್ ಕುಮಾರ್ ಅವರನ್ನು ಇದೇ ಬಿಹಾರದಲ್ಲಿ ಅಧಿಕಾರಕ್ಕೆ ತರುವಲ್ಲಿ, 2017ರಲ್ಲಿ ಪಂಜಾಬ್ನಲ್ಲಿ ಕಾಂಗ್ರೆಸ್ ಅನ್ನು, 2019ರಲ್ಲಿ ಆಂಧ್ರ ಪ್ರದೇಶದಲ್ಲಿ YS Jaganmohan Reddy ಅವರನ್ನು, 2021ರಲ್ಲಿ ತಮಿಳುನಾಡಿನಲ್ಲಿ DMKಯನ್ನು ಮತ್ತು ಪಶ್ಚಿಮ ಬಂಗಾಳದಲ್ಲಿ ತೃಣಮೂಲ ಕಾಂಗ್ರೆಸ್ ಅನ್ನು ಗೆಲುವಿನ ದಡಕ್ಕೆ ಮುಟ್ಟಿಸಿದ್ದು ಇದೇ ಪ್ರಶಾಂತ್ ಕಿಶೋರ್. ಆದರೆ ಅವರದ್ದೇ ರಾಜ್ಯ ಬಿಹಾರದಲ್ಲಿ JDU ಅಲ್ಲಿ ಇದ್ದಂಥ ಒಂದು ಏನು ಸಂಬಂಧವನ್ನು ಅವರು ತುಂಡರಿಸಿ ಹೊರಗೆ ಬಂದು ಸ್ವಂತ ಪಕ್ಷ ಕಟ್ಟಿ ಆ ಪಕ್ಷ ಸುಮಾರು 220 ಸ್ಥಾನಗಳಲ್ಲಿ ಸ್ಪರ್ಧಿಸಿದೆ. ಅದರಲ್ಲಿ ಕೂಡ ಅವರು ಕೊಟ್ಟಂತಹ ಟಿಕೆಟ್ ಎಲ್ಲರೂ ಕೂಡ ಪ್ರೊಫೆಷನಲ್ಸ್ಗಳು, ಪರಿಣಿತರು, ಒಳ್ಳೆ ಒಳ್ಳೆಯ ಸಾಧನೆ ಮಾಡಿದವರು, ತಮ್ಮ ಕ್ಷೇತ್ರದಲ್ಲಿ ವಿಶಿಷ್ಟವಾಗಿರುವಂಥ ಒಂದು ಛಾತಿ ಮೂಡಿಸಿದವರು. ಆದರೆ ಯಾರಿಗೂ ಗೆಲ್ಲಲಿಕ್ಕೆ ಸಾಧ್ಯ ಆಗಲಿಲ್ಲ. ಇದಕ್ಕೆ ಕಾರಣ ಏನು? ದೆಹಲಿಯಲ್ಲಿ ಒಂದು ಕಾಲದಲ್ಲಿ ಅರವಿಂದ್ ಕೇಜ್ರಿವಾಲ್ ಮಾಡಿದಂತಹ ಒಂದು ಏನು ಮ್ಯಾಜಿಕ್ ಯಾಕೆ ಬಿಹಾರದಲ್ಲಿ ಪ್ರಶಾಂತ್ ಕಿಶೋರ್ ಅವರಿಗೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಇಲ್ಲಿ ನೋಡಬೇಕಾಗತ್ತೆ. ಅಲ್ಲಿ ದೆಹಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಒಂದು ಸ್ಟ್ರಾಂಗ್ ಬೇಸ್ ಇತ್ತು. ಮುಖ್ಯವಾಗಿ ಭ್ರಷ್ಟಾಚಾರದ ವಿರುದ್ಧ ಅವರ ಒಂದು ಹೋರಾಟ ಇತ್ತು. ದೆಹಲಿಯಲ್ಲಿ ಇದ್ದಂಥ ಸರ್ಕಾರಗಳು ಕೂಡ ಒಂದಷ್ಟರ ಮಟ್ಟಿಗೆ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ತಮ್ಮದೇ ಒಂದು ಅವಿಭಾಜ್ಯ ಕೊಡುಗೆಯನ್ನು ನೀಡಿದ್ದು. ಆದ್ರಿಂದ ಜನ ರೋಸಿ ಹೋಗಿದ್ರು. ಮತ್ತು ಮುಖ್ಯವಾಗಿ ದೆಹಲಿಯ ನಾಗರಿಕ ಯಾವತ್ತೂ ಕೂಡ ಒಂದು ಸ್ವಚ್ಛ, ದಕ್ಷ, ಪ್ರಾಮಾಣಿಕ, ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಅರ್ಬನ್ ಏರಿಯಾ ಹೆಚ್ಚಿನ ಪ್ರಮಾಣದಲ್ಲಿ ಇರುವುದರಿಂದ ಅಲ್ಲಿನ ನಾಗರಿಕನ ಆಯ್ಕೆಗಳೇ ಬೇರೆಯಾಗಿತ್ತು. ಆದ್ರಿಂದ ಆತ ದೆಹಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ರಿಗೆ ಮತ ಕೊಟ್ಟದ್ದೆನ್ನುವುದಕ್ಕಿಂತ ಭ್ರಷ್ಟಾಚಾರದ ವಿರುದ್ಧ ಆತ ಧ್ವನಿ ಎತ್ತಿದ್ದ ಅಲ್ಲಿನ ಮತದಾರ ಅಂತೇಳಿ ಅಣ್ಣಾ ಹಜಾರೆ ಅವರ ಸಾಥ್ ಅಲ್ಲಿ ಅವರಿಗೆ, ಅರವಿಂದ್ ಕೇಜ್ರಿವಾಲ್ ಅವರಿಗೆ ಇತ್ತು. ಆದ್ರಿಂದ ಅಲ್ಲಿ ಅರವಿಂದ್ ಕೇಜ್ರಿವಾಲ್ ಮಾಡಿದಂಥ ಮೋಡಿಯನ್ನು ಬಿಹಾರದಲ್ಲಿ ಪ್ರಶಾಂತ್ ಕಿಶೋರ್ಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಸ್ಪಷ್ಟವಾಗಿರುವಂಥ ಯಾವುದಾದ್ರೂ ಒಂದು ವಿಚಾರದ ವಿರುದ್ಧ ಅವರ ಹೋರಾಟಕ್ಕೆ ಯಾವುದೇ ವೇದಿಕೆ ಸಿದ್ಧ ಆಗಿರಲಿಲ್ಲ. ನಮಗೆಲ್ಲ ಗೊತ್ತಿರುವ ಹಾಗೆ ನಿತೀಶ್ ಕುಮಾರ್ ಅವರ ಆಳ್ವಿಕೆಯಲ್ಲಿ ಭ್ರಷ್ಟಾಚಾರದ ಅಂತ ಯಾವುದೇ ಹಗರಣಗಳು ಕಂಡು ಬಂದಿಲ್ಲ. ಆದ್ರಿಂದ ಅದು ಇಲ್ಲಿ ಪೇಲವ ಆಗಿತ್ತು. ಎರಡನೇದಾಗಿ ಸುಶಾಸನವನ್ನೇ ಕೊಟ್ಟಿದ್ರು. ಇನ್ನು ಲಾಲೂ ಪ್ರಸಾದ್ ಯಾದವ್ ಅವರ ಅಧಿಕಾರದ ಅವಧಿಯನ್ನು ಗಮನಿಸಿದಾಗ ಎಷ್ಟೋ ರೀತಿಯಲ್ಲಿ ಅಭಿವೃದ್ಧಿ ಆಗಿದೆ, ಎಷ್ಟೋ ರೀತಿಯಲ್ಲಿ ಪಾರದರ್ಶಕ ಆಡಳಿತ ಇದೆ, ಕುಟುಂಬ ರಾಜಕಾರಣ ಹತ್ತಿರಕ್ಕೆ ಕೂಡ ಸುಳಿಲಿಲ್ಲ ಎನ್ನುವಂಥ ಒಂದು ವಿಚಾರ ಜನರಿಗೆ ಗೊತ್ತಿತ್ತು. ಆದ್ರಿಂದ ಯಾವುದರ ವಿರುದ್ಧ ಪ್ರಶಾಂತ್ ಕಿಶೋರ್ ಹೋರಾಡ್ತಾ ಇದ್ದಾರೆ ಎನ್ನುವುದನ್ನು ನೋಡಿದಾಗ ಅವರಿಗೆ ತಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕು, JDU ಅಲ್ಲಿದ್ದಂಥ ಅವರು ಏನು ಅಲ್ಲಿದ್ದಾಗ ಅಲ್ಲಿ ನಡೆದಂಥ ಒಂದು ತಿಕ್ಕಲಾಟ, ಹೊರಗೆ ಬಂದು ಹೊಸ ಪಕ್ಷ ಕಟ್ಟಿ JDU ಅನ್ನು ಇಳಿಸ್ತೀನಿ ಅಂತ ಅವರು ಏನು ಘೋಷಣೆ ಕೂಗಿದ್ರು, ಅದರ ವಿರುದ್ಧ ಜನರಿಗೆ ನಂಬಿಕೆ ಬರಲಿಲ್ಲ. ನಿತೀಶ್ ಕುಮಾರ್ ಒಳ್ಳೆಯ ಅಧಿಕಾರದಲ್ಲಿದ್ದಾರೆ, ಆಡಳಿತ ಕೊಡ್ತಾ ಇದ್ದಾರೆ, ಆದ್ರಿಂದ ಅವರನ್ನು ಬದಲಾಯಿಸುವುದು ಯಾಕೆ ಎನ್ನುವಂಥ ಒಂದು ಪ್ರಶ್ನೆ. ಇನ್ನು ಜಾತಿ ರಾಜಕೀಯದ ಸಮೀಕರಣ ಕೂಡ ಬಿಹಾರದಂಥ ರಾಜ್ಯದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದೆ. ಅದು ದೆಹಲಿಯಲ್ಲಿ ವಹಿಸಿರ್ಲಿಕ್ಕಿಲ್ಲ ಅರವಿಂದ್ ಕೇಜ್ರಿವಾಲ್ ಅಲ್ಲಿ ಹೋರಾಟ ಮಾಡುವಾಗ, ಆದರೆ ಇಲ್ಲಿತ್ತು ಜಾತಿ ಸಮೀಕರಣ. ಯಾದವರು, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗದವರು ಎಲ್ಲ ಸಮೀಕರಣ ನೋಡುವಾಗ ಇಲ್ಲಿ ಯಾವುದೇ ಜಾತಿಯ ರಾಜಕೀಯ ನಂಟು ಇಲ್ಲದೆ ಅಧಿಕಾರಕ್ಕೆ ಬರ್ತೇನೆ ಅಂತೇಳಿ ಪ್ರಶಾಂತ್ ಕಿಶೋರ್ ಏನು ಕನಸು ಕಂಡಿದ್ರು, ಬಹುಶಃ ಅವರ ಉದ್ದೇಶ ಒಳ್ಳೆಯದಿದ್ದಿರ್ಬೋದು. ಆದರೆ ಯಾವತ್ತೂ ಕೂಡ ರಾಜಕೀಯದಲ್ಲಿ 2 + 2 4 ಆಗುವುದಿಲ್ಲ. ಯಾಕಂತ ಹೇಳಿದ್ರೆ ಕೊನೆಗೆ ಮತದಾರ ನಿರೀಕ್ಷೆ ಮಾಡುವುದು ಬೇರೆನೇ ಇರುತ್ತೆ, ಅದು ರಾಜ್ಯಗಳಿಂದ ರಾಜ್ಯಕ್ಕೆ ವಿಭಿನ್ನ ಆಗಿರುತ್ತೆ. ಜನಜಾಗೃತಿಗಾಗಿ Tulunadu News.